S S C C H S L ಸಂಬಂಧಪಟ್ಟಂತ ಒಂದಷ್ಟು ಮೋಸ್ಟ್ ಇಂಪಾರ್ಟೆಂಟ್ ಬುಕ್ಸ್ಗಳನ್ನ ಇಂದಿನ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಮೊದಲನೇ ಬುಕ್ ಬಂದ್ಬಿಟ್ಟು ಅರಿಹಂತ ಅವರ ಪಬ್ಲಿಕೇಶನ್ ಬುಕ್ ಇದಾಗೈತಿ, S S C C H S L kit two thousand twenty five. ಇದ್ರೊಳಗೆ ನಾವು ಟಿಯರ್ ಒನ್, ಟಿಯರ್ ಟು ಎರಡು ಎಕ್ಸಾಮ್ ಸಿಲೆಬಸ್ ಕವರ್ ಆಗೈತಿ. ಇದ್ರೊಳಗೆ ನೋಡೋದಾದ್ರೆ ನಾವು ಕಾನ್ಸೆಪ್ಟ್ ವೈಸ್ ನೋಟ್ಸ್ ಐತಿ. ಆನಂತರ ಈಗ ಮೂರು ಸಾವಿರ ಎಮ್ ಸಿ ಕ್ಯೂ ಕ್ವಶನ್ಗಳು ಇದ್ರೊಳಗೆ ಅದಾವು. ಆನಂತರ S S C C H S L previous year question paper, ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಪ್ರೀವಿಯಸ್ ಕ್ವಶನ್ ಪೇಪರ್ ಕೂಡ ಈ ಬುಕ್ ಒಳಗೆ ಅದಾವು. ಆನಂತರ ಟಾಪರ್ ಟಿಪ್ಸ್ ಕೂಡ ಈ ಬುಕ್ ಒಳಗೆ ಅದಾವು. ಒಂಥರ ಹೇಳ್ಬೇಕಂದ್ರೆ ಆಲ್ರೌಂಡರ್ ಬುಕ್ ಐತಿ. ಆಲ್ ಎಲ್ಲ ರೀತಿಯ ಇದನ್ನ ಕವರ್ ಮಾಡಿ ಈ ಬುಕ್ ಒಳಗೆ ನೀಡಿದರು. ಆನಂತರ ಈ ಬುಕ್ ಬುಕ್ ಒಳಗೆ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಅರವತ್ತು ದಿನದ ಪ್ಲ್ಯಾನ್ ಕೂಡ ಐತಿ. ಅಂದ್ರೆ ಅರವತ್ತು ದಿನದಾಗ ಯಾವ ರೀತಿಯಾಗಿ ನೀವು S S C C H S L ಎಕ್ಸಾಮನ್ನು crack ಮಾಡಬೇಕು ಅಂತೇಳಿ ಒಂದು ಪ್ಲ್ಯಾನ್ ಕೂಡ ಇದ್ರೊಳಗೆ ಐತಿ. ಆದ್ದರಿಂದ ಈ ಬುಕ್ ಒಂದು ಆಲ್ರೌಂಡರ್ ಬುಕ್ ಒಳಗೆ ಚಲೋ ಬುಕ್ ಐತಿ. ಮತ್ತು ಈ ಬುಕ್ನ ಆನ್ಲೈನ್ ಪ್ರೈಸ್ ಅನ್ನ ನೋಡೋದಾದ್ರೆ ಐದ್ನೂರ ಹದಿನಾರು ರೂಪಾಯಿ ಐತಿ. ಆನಂತರ ಎರಡನೇ ಬುಕ್ ಅನ್ನ ನೋಡೋದಾದ್ರೆ ಪಿನಾಕಲ್ ಪಬ್ಲಿಕೇಶನ್ ಬುಕ್ ಐತಿ. ಇದ್ರ ಕೂಡ S S C C H S L two thousand twenty five ಅಂತ ನೇಮ್ ಐತಿ. ಮೂರ್ ಸಾವಿರದ ಆರುನೂರ ಎಮ್ ಸಿ ಕ್ಯೂ ಕ್ವಶನ್ಗಳ ಇದ್ರೊಳಗೆ ಅದಾವು. ಅಂದ್ರೆ ಚಾಪ್ಟರ್ ವೈಸ್ ಎಲ್ಲ ಎಮ್ ಸಿ ಕ್ಯೂ ಐತಿ. ಬಟ್ ಇಂಗ್ಲೀಷ್ ಮೀಡಿಯಮ್ದವ್ರಿಗೆ ಇದು ಬೆಸ್ಟ್ ಬುಕ್ ಐತಿ. ಅಂದ್ರೆ ನೀವು ಇಂಗ್ಲೀಷ್ ಪರ್ಫೆಕ್ಟ್ ಬಂದ್ರೆ ಈ ಬುಕ್ಕನ್ನು ಇದನ್ನ ಮಾಡ್ಬೋದು. ಅಂದ್ರೆ ಮ್ಯಾಥ್ಸ, ರೀಸನಿಂಗ, ಜಿ ಕೆ, ಆನಂತರ ಜಿ ಎಸ್, ಆನಂತರ ಇಂಗ್ಲೀಷ, ಎಲ್ಲ ರೀತಿಯ ಕಾನ್ಸೆಪ್ಟ್ ಇದ್ರೊಳಗೆ ಕ್ಲಿಯರ್ ಆಗಿ ಫುಲ್ ಒಂದು ಕಾನ್ಸೆಪ್ಟ್ ವೈಸ ಎಲ್ಲ ರೀತಿಯ ಸೊಲ್ಯೂಷನ್ಗಳ ಈ ಬುಕ್ ಒಳಗೆ ಐತಿ. ಆನಂತರ ಈ ಬುಕ್ಕಿನ ಆನ್ಲೈನ್ ಪ್ರೈಸನ್ನು ನೋಡೋದಾದ್ರೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಈ ಬುಕ್ಕಿನ ಆನ್ಲೈನ್ ಪ್ರೈಸ್ ಐತಿ. ಆನಂತರ ಮತ್ತೊಂದು ಬುಕ್ಕಿನ ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ S S C C H S L ten plus two ಅಂತೇಳಿ ಬುಕ್ಕಿನ ನೇಮ. ಈ ಬುಕ್ಕನ್ನು ಪಿ ಡಬ್ಲ್ಯೂ ಅವರ ಪಬ್ಲಿಕೇಶನ್ ಬುಕ್ ಇದಾಗೈತಿ, ಸೆಲೆಕ್ಷನ್ ಮಂತ್ರ ಅಂತೇಳಿ. ಈ ಬುಕ್ ಒಳಗೆ ಆರು ಸಾವಿರಕ್ಕಿಂತ ಹೆಚ್ಚು ಎಮ್ ಸಿ ಕ್ಯೂ ಕ್ವಶನ್ಗಳು ಕವರ್ ಆಗಿದಾವು. ಆನಂತರ ಈ ಬುಕ್ ಒಳಗೆ general intelligence and reasoning, English, quantitative aptitude, ಆನಂತರ ಜನರಲ್ ಅವೇರ್ನೆಸ್, ಈ ರೀತಿ ಚಾಪ್ಟರ್ ವೈಸ್ ಎಲ್ಲ ರೀತಿಯ ಕ್ವಶನ್ಗಳ ಈ ಬುಕ್ ಒಳಗೆ ನೋಡಕ್ ಸಿಗ್ತಾವೆ. ಈ ಬುಕ್ಕಿನ ಆನ್ಲೈನ್ ಪ್ರೈಸ್ ನೋಡೋದಾದ್ರೆ ನಾಲ್ಕುನೂರ ಹದಿನೈದು ರೂಪಾಯಿ. ಅಂದ್ರೆ ಒಂದು ಚೀಪ್ ರೇಟ್ ಒಳಗೆ ಒಂದು ಬೆಸ್ಟ್ ಬುಕ್ಕನ್ನು ನೀವು ಹುಡ್ಕಾಕತ್ರ ಇದು ಕೂಡ ಒಂದೈತಿ, ಇದು ಚಲೋ ಐತಿ. ಆನಂತರ ಮತ್ತೊಂದು ಬುಕ್ಕನ್ನು ನೋಡೋದಾದ್ರೆ S S C C H S L tier one. ಇದು ಟಿಯರ್ ಒನ್ಗೆ ಸಂಬಂಧಪಟ್ಟಂತ ಬುಕ್ ಐತಿ. ಅಂದ್ರೆ ಟಿಯರ್ ಒನ್ the complete syllabus ಇದ್ರೊಳಗೈತಿ. ಅಂದ್ರೆ ಮೂವತ್ತಾರು ಸಾಲ್ವ್ ಕ್ವಶನ್ ಪೇಪರ್ ಹಿಡ್ಕೊಂಡ ಮೂರು ಸಾವಿರದ ಆರುನೂರು ಎಮ್ ಸಿ ಕ್ಯೂ ಇದ್ರೊಳಗೈತಿ. ಇದು ಕೂಡ ಅರಿಹಂತ ಅವರ ಪಬ್ಲಿಕೇಶನ್ ಬುಕ್ ಆಗೈತಿ. ಇದು ಟಿಯರ್ ಒನ್ಗೆ ಅಷ್ಟ ಸಂಬಂಧಪಟ್ಟೈತಿ, ನೆನಪಿಟ್ಕೋರಿ. ಇದರ ಆನ್ಲೈನ್ ಪ್ರೈಸ್ ಮುನ್ನೂರ ಮೂವತ್ತೆರಡು ರೂಪಾಯಿ ಐತಿ. ಇದು ಚೀಪ್ ರೇಟ್ ಒಳಗೆ ಟಿಯರ್ ಒನ್ಗೆ ಸಂಬಂಧಪಟ್ಟಂತ ಬೆಸ್ಟ್ ಬುಕ್ ಆಗೈತಿ. ಆನಂತರ ಮತ್ತೊಂದು ಬುಕ್ ಅನ್ನ ನೋಡೋದಾದ್ರೆ S S C C H S L combined higher secondary level ಅಂತೇಳಿ ಈ ಬುಕ್ ಐತಿ. ಇದು ಹಿಂದಿ ಒಳಗೆ ಐತಿ. ಹಿಂದಿ ಒಳಗೆ ಯಾರು ನೀವು ಎಕ್ಸಾಮ್ ಬರೀತಿರಲ್ಲ ಅವ್ರಿಗೆ ಬೆಟರ್ ಬುಕ್ ಐತಿ. ಟಿಯರ್ ಒನ್ಗೆ ಸಂಬಂಧಪಟ್ಟಂತ ಎಲ್ಲ ರೀತಿಯ ಕ್ವಶನ್ಗಳ ಇದ್ರ ಕವರ್ ಆಗಿದಾವು. ಆದ್ರೆ ಹಿಂದಿ ಲ್ಯಾಂಗ್ವೇಜ್ ಇರ್ತೈತಿ ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜ್ ಕೂಡ ಐತಿ. ಬಟ್ ಹಿಂದಿದವರಿಗೆ ಬೆಟರ್ ಅಂಡರ್ಸ್ಟ್ಯಾಂಡಿಂಗ್ ಒಳಗೆ ಈ ಬುಕ್ಕನ್ನು ಒಂದು ಇದನ್ನ ಮಾಡಿದಾರು. ಇದು ಟಾರ್ಗೆಟ್ ಪಬ್ಲಿಕೇಶನ್ ಒಂದು ಬುಕ್ ಆಗೈತಿ.
ಈ ಬುಕ್ ಕೂಡ ಹಿಂದಿ ಲ್ಯಾಂಗ್ವೇಜ್ ಅವ್ರಿಗೆ ಚಲೋ ಐತಿ. ಮುನ್ನೂರ ಅರವತ್ತೇಳು ರೂಪಾಯಿ ಇದರ ಪ್ರಸ್ತುತ ರೇಟ್ ಐತಿ. ಆನಂತರ ಮತ್ತೊಂದು ಬುಕ್ಕನ್ನು ನೋಡೋದಾದ್ರೆ S S C combined higher secondary level ಅಂತೇಳಿ ಟೆಂತ್ ಪ್ಲಸ್ ಟು ಟಿಯರ್ ಒನ್ಗೆ ಸಂಬಂಧಪಟ್ಟಂಥ ಬುಕ್ ಇದಾಗೈತಿ. ಎರಡು ಸಾವಿರ ಇಪ್ಪತ್ತ್ಮೂರರ ಎಡಿಷನ್ ಐತಿ. ಆದರೂ G K B G K P ಒಂದು ಪಬ್ಲಿಕೇಶನ್ ಬುಕ್ ಐತಿ. ಈ ಬುಕ್ ಎರಡು ಸಾವಿರ ಇಪ್ಪತ್ತ್ಮೂರು ಇದ್ರೂ ಕೂಡ ಇದರ ಬಗ್ಗೆ ಹೇಳಕ್ಕೆ ರೀಸನ್ ಏನಂದ್ರೆ, ಒಂದು ಚಲೋ ಆಗಿ ಟಾಪಿಕ್ ವೈಸ್ ಕವರ್ ಎಲ್ಲ ಮಾಡಿಕೊಟ್ಟಾರಿದ್ರು. ಅದ್ರ ಸಂಬಂಧ ಇದನ್ನ ಹೇಳತನು. ಇದ್ರೊಳಗೆ ನೋಡೋದಾದ್ರೆ ಎಲ್ ಡಿ ಸಿ ಆಗಲಿ, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಆಗಲಿ, ಡಾಟಾ ಎಂಟ್ರಿ ಆಪರೇಟರ್ ಆಗಲಿ, ಆವಾಗ data entry operator grade A ಆಗಲಿ, ಎಲ್ಲಕ್ಕೂ ಒಂದು ಹೆಲ್ಪ್ ಆಗುವಂಥ ಬುಕ್ ಇದೈತಿ. ಬಟ್ ಟಿಯರ್ ಒನ್ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಪುಸ್ತಕ ಐತಿದ, ನೆನಪಿಟ್ಕೋರಿ. ಇದು ಕೂಡ ಇದರ ಆನ್ಲೈನ್ ರೇಟನ್ನು ನೋಡೋದಾದ್ರೆ ನಾವು ನಾಲ್ಕುನೂರ ತೊಂಬತ್ತೈದು ರೂಪಾಯಿ ಆನ್ಲೈನ್ ರೇಟ್ ಐತಿ. ಇದು ಕೂಡ ಒಂದು ಚಲೋ ಬುಕ್ ಆಗೈತಿ. G K P publication book ಇದಾಗೈತಿ. ಆನಂತರ S S C C H S L complete syllabus ಅಂದ್ರೆ ಇಂಗ್ಲೀಷ್ ಬೇರೆ, ಕ್ವಾಂಟಿಟೇಟಿವ್ ಅಪ್ಟಿಟ್ಯೂಡ್ ಬೇರೆ ಆಗಲಿ, ಮ್ಯಾಥ್ಸ್ ಬೇರೆ ಆಗಲಿ, ಎಲ್ಲ ರೀತಿಯ ಬೇರೆ ಬುಕ್ಗಳು ನಿಮಗೆ ಒಂದೇ ಇದ್ರ ಬೇಕಾಗಿದ್ರೆ ಈ ಐದು ಬುಕ್ಗಳು ಟಾಪ್ ಬುಕ್ ಆಗಿದಾವು. ಇವು ಕೂಡ ಬೆಸ್ಟ್ ಬುಕ್ ಅಂತ ಹೇಳ್ಬೋದು. ಆನಂತರ ಇವಕ್ಕೂ ನಾವು ಆನ್ಲೈನ್ ಪ್ರೈಸನ್ನು ನೋಡೋದಾದ್ರೆ ಹನ್ನೆರಡು ನೂರ ತೊಂಬತ್ತೊಂಬತ್ತು ರೂಪಾಯಿ ಆನ್ಲೈನ್ ಪ್ರೈಸ್ ಐತಿ. ಆದ್ರೆ ನಿಮಗೆ ಎಲ್ಲ ಬೇರೆ ಬೇರೆ ಇದ್ರೊಳಗೆ ಸಿಗ್ತಾವು. ಅದು ಇವು ಇಷ್ಟ ಆಗಿದ್ದು ಈ S S C C H S ಸಂಬಂಧಪಟ್ಟಂಥ ಮೋಸ್ಟ್ ಇಂಪಾರ್ಟೆಂಟ್ ಬುಕ್ಗಳ. ಇದೇ ರೀತಿ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.